ಹಾಯ್, ಹಲೋ, ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಓಕೆ, ಬನ್ನಿ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗ್ ಬಂದುಬಿಟ್ಟು ಸ್ಯಾಟರ್ಡೆ ವ್ಲಾಗ್ ಆಗಿರುತ್ತೆ. ಶನಿವಾರದ್ದು morning routine ಯಾವ ರೀತಿ ಇತ್ತು ಅಂತ ಇವತ್ತಿನ ವಿಡಿಯೋಲಿ ಶೇರ್ ಮಾಡ್ಕೊತಾ ಇದ್ದೀನಿ. ಮಿಸ್ ಮಾಡದೆ ಕೊನೆವರೆಗೂ ವೀಡಿಯೋನ ನೋಡಿ. ಓಕೆ, ಬನ್ನಿ. ಮಾರ್ನಿಂಗ್ ಎದ್ದಿದ್ದೀನಿ, ಆಲ್ರೆಡಿ ಬೆಳಕಾಗಿತ್ತು ನಾನು ಎದ್ದೊಳೋ ಅಷ್ಟರಲ್ಲಿ. ಎದ್ದು ಕರ್ಟನ್ಸ್ ಎಲ್ಲ ಓಪನ್ ಮಾಡಿದೆ, ಮನೆ ಒಳಕ್ಕೆ ಬೆಳಕು ಬರಲಿ ಅಂತ ಅಂದ್ಬಿಟ್ಟು. ತುಂಬ ಚೆನ್ನಾಗಿ ಇವತ್ತು ಬಿಸಿಲು ಕೂಡ ಬಂದಿತ್ತು ಬೆಳಗ್ಗೆನೆ. 2-3 ದಿನದಿಂದ ಬಿಸಿಲೇ ಇರಲಿಲ್ಲ, ಫುಲ್ ಮೋಡ ಆಗಿತ್ತು. ಬಟ್ ಇವತ್ತು ಚೆನ್ನಾಗಿ ಬಿಸಿಲು ಬಂದಿತ್ತು ಬೆಳಗ್ಗೆನೆ ನಾನು ಎದ್ದಿದ ತಕ್ಷಣ. ಹಾಗಾಗಿ ಕರ್ಟನ್ಸ್ ಎಲ್ಲ ಓಪನ್ ಮಾಡಿದೆ. ಮಕ್ಕಳಿನ್ನೂ ಮಲಗಿದ್ದಾರೆ, ಹಸ್ಬೆಂಡು ಎದ್ದಿದ್ರು, ಎದ್ದು ಅವ್ರು ಹೊರ್ಗೋಗಿದ್ರು. ಹಾಗೆ ಸ್ವಲ್ಪ ಹಾಲಿತ್ತು, ಹಾಲು ಕಾಯಿಸಿಡೋಣ ಅಂತ ಅಂದ್ಬಿಟ್ಟು ಹಾಲು ಕಾಯಿಸ್ತಾ ಇದೀನಿ. ಹಾಗೆ ಮೊದಲು ಮನೆ ಮುಂದೆ ತೊಳೆದು ರಂಗೋಲಿ ಹಾಕ್ಕೊಂಡು ಬಂದ್ಬಿಡೋಣ ಅಂತ ಅಂದ್ಬಿಟ್ಟು ಮನೆ ಮುಂದೆಲ್ಲ ಫಸ್ಟು ಕಸ ಗುಡಿಸಿ ಗಿಡಕ್ಕೆ ಸ್ವಲ್ಪ ನೀರೆಲ್ಲ ಹಾಕಿ ಬಂದೆ. ಈಗ ಅರಿಶಿನ ಕುಂಕುಮ ಎಲ್ಲ ಇಡೋಣ ಹೊಸ್ಲಿಗೆ ಅಂತ ಅಂದ್ಬಿಟ್ಟು ಇಟ್ಕೊತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಿಸಿಲು ಬಂದಿದೆ ಬೆಳಗ್ಗೆನೆ. ಈ 4 ದಿವಸದಿಂದ ಇರಲಿಲ್ಲ, ತುಂಬ ಚೆನ್ನಾಗಿ ಬಂದಿತ್ತು. ನೋಡಿ ಮನೆ ಒಳಕ್ಕೆ ಈ ರೀತಿ ಸೂರ್ಯನ ಬೆಳಕು ಬೀಳಬೇಕು, ತುಂಬಾ ಒಳ್ಳೆಯದು. ನಮ್ಮದು ಈ ಕಡೆ ಫೇಸ್ ಆಗಿರೋದ್ರಿಂದ ಅಷ್ಟು ಜಾಸ್ತಿ ಬೀಳಲ್ಲ, ಯಾಕೆಂದರೆ ಸುತ್ತ ಕಾಂಪೌಂಡ್ ಇದೆ ಮತ್ತು ಬಿಲ್ಡಿಂಗ್ ಎಲ್ಲ ಇರೋದ್ರಿಂದ ತುಂಬಾ ಕಮ್ಮಿ ನಮ್ಮ ಮನೆ ಹತ್ರ ಬಿಸಿಲು ಬೀಳೋದು. ಬೆಳಗಿನ ಜಾವ ಸೂರ್ಯ ಹುಟ್ಟಿರ್ತಾನಲ್ವ ಈ ಕಡೆ, ಹಾಗಾಗಿ ಒಂದು ಸ್ವಲ್ಪ ಕ್ರಾಸಾಗಿ ಈ ಥರ ಬೀಳುತ್ತೆ. ಇವಾಗ ನೋಡಿ ಹೆಂಗೆ ಬಿದ್ದಿದೆ, ಇಷ್ಟೇ ಬೀಳೋದು, ಇದಕ್ಕಿಂತ ಜಾಸ್ತಿ ಬೀಳೋದೇ ಇಲ್ಲ. ಹಾಗಾಗಿ ಬೆಳಗ್ಗೆ ಹೊತ್ತು ಸ್ವಲ್ಪ ತೆಗಿತೀನಿ ಬಾಗಿಲು, ತುಂಬಾ ಒಳ್ಳೆಯದು. ಸೂರ್ಯ ಕಿರಣ ಮನೆ ಒಳಗೆ ಬೀಳಬೇಕು ಬಾಗ್ಲ ಹತ್ರ. ಹಾಗೆ ಆದಷ್ಟು ಬೆಳಗ್ಗೆ ಎದ್ದಿದ ತಕ್ಷಣ ಬಾಗಿಲು ತೆಗೆದು ಬಿಡ್ತೀನಿ, ಬೆಳಕು ಬೀಳಲಿ ಅಂತ ಅಂದ್ಬಿಟ್ಟು. ಹಾಗೆ ಇವಾಗ ಬಾಗಿಲು ಸಾರಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹೊಸ್ಲೆಲ್ಲ ತೊಳ್ಕೊಂಡು ಅರಿಶಿನ ಕುಂಕುಮ ಎಲ್ಲ ಇಡ್ತಾಯಿದ್ದೀನಿ. ಹೊಸ್ಲಿಗೆ ಅರಿಶಿನದಿಂದ ಅಲಂಕಾರ ಮಾಡಬೇಕು, ತುಂಬಾ ಒಳ್ಳೆಯದು. ಅಲಂಕಾರ ಅನ್ನೋದಕ್ಕಿಂತ ಅರಿಶಿನ ಈ ರೀತಿ ಹೊಸ್ಲಲ್ಲಿ ಬಳಿಬೇಕು. ಬಳಿಯೋದ್ರಿಂದ ಆ ನೆಗೆಟಿವ್ ಎನರ್ಜಿ ಅನ್ನೋದೇನಿರುತ್ತಲ್ಲ ಅದು ಒಳಗೆ ಬರಲ್ಲ, ಹೊರಗಿಂದ ಒಳಗೆ ಬರಲ್ಲ. ಹಾಗಾಗಿ ನಾನು ಈ ರೀತಿಯಾಗಿ ಅರಿಶಿನ ಎಲ್ಲ ಬಳಿತೀನಿ. ಅರಿಶಿನ ಬಳ್ದು ಬಳ್ದು ಆ ಹೊಸ್ಲೆಲ್ಲ ಒಂಥರನೇ ಆಗಿಬಿಟ್ಟಿದೆ ಅಂತ ಹೇಳ್ಬೋದು. ಹಾಗೆ ಒಬ್ರು ಕಮೆಂಟ್ ಮಾಡಿದ್ರಿ ಹೊಸ್ಲು ಎಲ್ಲ ಇದಾಗ್ಬಿಟ್ಟಿದೆ, ಪೇಂಟ್ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು. ನೋಡಿ ನಾವಿರೋದು ಬಂದ್ಬಿಟ್ಟು ರೆಂಟ್ ಹೌಸು. ಆ ರೆಂಟ್ ಹೌಸ್ನ ನಾವು ಅದನ್ನೆಲ್ಲ ಮಾಡೋದಕ್ಕಾಗಲ್ಲ. ನಾವು ಯಾವಾಗ ಖಾಲಿ ಮಾಡ್ತೀವೋ ನಮಗೆ ಗೊತ್ತಿರಲ್ಲ. ಇನ್ನು 2 ಮಂತ್ಸು, ಇನ್ನು 3 ಮಂತ್ಸ್ ಇರ್ತೀವೋ, ಇಲ್ಲ 1 ಇಯರ್ ಇರ್ತೀವೋ ನಮಗೆ ಗೊತ್ತಾಗಲ್ಲ. ಹಾಗಾಗಿ ನಾನು ರೆಂಟ್ ಹೌಸ್ ಆಗಿರೋದನ್ನ ನಾನು ಜಾಸ್ತಿ ಎಲ್ಲ ತಲೆ ಕೆಡ್ಸ್ಕೊಳೋದಕ್ಕೆ ಹೋಗಲ್ಲ. ಏನೋ ಓನ್ ಹೌಸು ಅಥವಾ ಲೀಸ್ಗೆ ಏನಾದರೂ ಇದ್ದೀವಿ ಅಂತಂದರೆ ನಾನು ಏನು ಬೇಕಾದರೂ ಮಾಡ್ಕೋಬೋದಲ್ವಾ. ಹಾಗಾಗಿ ರೆಂಟ್ ಹೌಸ್ ಆಗಿರೋದ್ರಿಂದ ಓಕೆ ಅಂತ ಅಂದ್ಕೊಂಡು ನಾನು ಅದರಲ್ಲೇ ಅಡ್ಜಸ್ಟ್ ಮಾಡಿಕೊಂಡು ಇದ್ದೀನಿ. ಇವಾಗ ಏನು ಅರಿಶಿನ ಎಲ್ಲ ಬಳ್ದಿದ್ದೀನಿ, ತುಂಬಾ ಚೆನ್ನಾಗಿದೆ, ನನಗೇನು ಅದರಲ್ಲಿ ಏನು ಅನಿಸ್ತಾ ಇಲ್ಲ. ಹಾಗಾಗಿ ನಾನೇನು ಪೇಂಟ್ ಗೀಂಟ್ ಎಲ್ಲ ಮಾಡ್ಸೋಕ್ಕೆ ಹೋಗಲ್ಲ. ರೆಂಟ್ ಹೌಸ್ ಆಗಿರೋದ್ರಿಂದ ಏನು ತಲೆ ಕೆಡ್ಸ್ಕೊಳೋದಕ್ಕೆ ಹೋಗಲ್ಲ. ಹಾಗಾಗಿ ಹಾಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ರಂಗೋಲಿನೂ ಕೂಡ ಹಾಕ್ಕೊಂಡೆ. ನನಗೇನೋ ಇದು ಬೆಳಗ್ಗೆ ಎದ್ದು ಈ ಕೆಲಸ ಮಾಡಿದ್ರೇ ಒಂಥರ ಸಮಾಧಾನ. ನಿಜವಾಗ್ಲೂ ನನಗೆ ಇಷ್ಟ ಇದೆ, ಇಷ್ಟಪಟ್ಟು ಮಾಡ್ತೀನಿ. ಇದು ಈ ಕೆಲಸ ಆದ್ರೇ ನನಗೆ ಮತ್ತೆ ಒಳಗಡೆ ಬೇರೆ ಕೆಲಸ ಮಾಡ್ಕೊಳೋದಕ್ಕೆ ಮನಸ್ಸು ಬರೋದು. ಹಾಗೆ ಇಲ್ಲಿ ಹೂವು ಎಲ್ಲ ಇಟ್ಬಿಟ್ಟು ರಂಗೋಲಿ ಹಾಕ್ಬಿಟ್ಟು ರಂಗೋಲಿ ಮಧ್ಯೆ ಸ್ವಲ್ಪ ಅರಿಶಿನ ಕುಂಕುಮನ ಇಡ್ತೀನಿ. ಇದು ಕೂಡ ತುಂಬ ಒಳ್ಳೆಯದು. ನೀವು ಯಾವುದೇ ರಂಗೋಲಿ ಆಗಲಿ ಹೇಗೆ ಹಾಕಿರಲಿ, ಚೂರು ಸೆಂಟ್ರಲ್ಲಿ ಒಂದು ಚೂರು ಅರಿಶಿನ ಕುಂಕುಮ ಇಡೋದ್ರಿಂದ ತುಂಬಾ ಒಳ್ಳೆಯದು. ಇಡೀ ನೀವು ಫಾಲೋ ಮಾಡಿ ಅಂತ ಹೇಳ್ತೀನಿ.
ಅಥವಾ ಬರೀ ವೈಟ್ ರಂಗೋಲಿ ಬಿಡೋದಕ್ಕಿಂತ ಒಂದು ಸ್ವಲ್ಪ ಕಲರ್ಸು ಅಥವಾ ಕೆಂಪು ಮಣ್ಣು ಬಿಡೋದ್ರಿಂದನೂ ಕೂಡ ತುಂಬ ಒಳ್ಳೆಯದು. ಅದಕ್ಕೆಲ್ಲ ಒಂದು ಸ್ಟೋರಿಗಳೇ ಇದ್ದಾವೆ, ಬಟ್ ನನಗೆ ಅಷ್ಟೊಂದು ನಿಮ್ಗೆ ಹೇಳೋಕ್ಕೆ ಬರಲ್ಲ, ಬಟ್ ನಾನು ತಿಳ್ಕೊಂಡಿದ್ದೀನಿ. ಹಾಗಾಗಿ ಇದೆಲ್ಲ ಒಳ್ಳೆಯದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗೆ ಮನೆ ಮುಂದೆ ಎಲ್ಲ ತೊಳೆದು ರಂಗೋಲಿ ಹಾಕ್ಬಿಡ್ತೀನಿ. ನನಗೆ ಫಸ್ಟು ಆ ಕೆಲಸ ಆಗಿಬಿಡಬೇಕು. ಮೊದಲೆಲ್ಲ ಸ್ವಲ್ಪ ಲೇಟಾಗಿ ಆಗ್ತಿದ್ದೆ, ಬಟ್ ಈ ನಡುವೆ ಹಂಗಲ್ಲ, ಬೆಳಿಗ್ಗೆ ಎದ್ದಿದ ತಕ್ಷಣ ಆ ಕೆಲಸ ಮಾಡಿಬಿಡ್ತೀನಿ. ಒಂಥರ ಚಂದ ಅದು ಬೆಳಗ್ಗೆ ಮನೆ ಮುಂದೆ ಆ ರಂಗೋಲಿ ಎಲ್ಲ ಇದ್ದರೆ ಒಂಥರ ಕಳೆ ಮನೆಗೆ, ಹಾಗಾಗಿ ಆ ಕೆಲಸ ಮಾಡಿಬಿಡ್ತೀನಿ. ಅದೆಲ್ಲ ಮಾಡ್ಕೊಂಡು ಬಂದು ಇಲ್ಲಿ ಕಸ ಗುಡಿಸ್ಕೊತಾ ಇದ್ದೀನಿ. ಮೊದಲಿಗೆ ಮ್ಯಾಟೆಲ್ಲ ಫಸ್ಟ್ ಎತ್ಬಿಡ್ತೀನಿ, ಎಲ್ಲ ನೀಟಾಗಿ ಆಚೆ ಎಲ್ಲ ಡಸ್ಟೆಲ್ಲ ಹಾಕ್ಬಿಟ್ಟು ಒದ್ರುಬಿಟ್ಟು ಅಲ್ಲೇ ಸ್ವಲ್ಪ ಹೊತ್ತು ಹಾಕ್ಬಿಟ್ಟು ಬರ್ತೀನಿ. ಬಿಸಿಲಲ್ಲಿ ಒಂದು ಸ್ವಲ್ಪ ಹೊತ್ತು, ಹೆಂಗೂ ಬಿಸಿಲು ಬಂದಿತ್ತಲ್ವ, ಅಲ್ಲೇ ಹಾಕ್ಬಿಡ್ತೀನಿ. ಕಸ ಗುಡಿಸಿ ಮನೆ ಒರೆಸೋವರೆಗೂ ಕೂಡ ಸ್ವಲ್ಪ ಹೊತ್ತು ಆಚೆಯಲ್ಲಿ ಇರಲಿ ಅಂತ ಅಂದ್ಬಿಟ್ಟು ಒಂದು ಕಡೆಯಿಂದ ಮೊದಲು ಕಸ ಗುಡ್ಸ್ಕೊಂಬಂದ್ಬಿಡ್ತೀನಿ. ನೆಕ್ಸ್ಟ್ ಇಲ್ಲಿ ಮನೆ ಒರೆಸ್ಕೊಳೋದಕ್ಕೆ ಬಿಸಿನೀರನ್ನ ಬಿಟ್ಕೊತಾ ಇದೀನಿ ಬಕೀಟ್ಗೆ. ಬಿಸಿನೀರಲ್ಲಿ ಮನೆ ಒರೆಸೋದ್ರಿಂದ ತುಂಬ ನೀಟಾಗಿ ಡಸ್ಟೆಲ್ಲ ಇರ್ಕೊಳುತ್ತೆ, ಮತ್ತು ನೀಟಾಗಿ ಒರೆಸ್ಕೋಬೋದು, ನೀಟಾಗಿ ಎಲ್ಲ ಡಸ್ಟೆಲ್ಲ ಬರುತ್ತೆ. ಹಾಗಾಗಿ ಆದಷ್ಟು ಮನೆ ಒರೆಸುವಾಗ ಬಿಸಿನೀರನ್ನ ಉಪಯೋಗಿಸಿ ಅಂತ ಹೇಳ್ತೀನಿ. ಹಾಗೆ ಅದ್ರ ಜೊತೆಗೆ ನಾನಿಲ್ಲಿ ಸ್ವಲ್ಪ ಕಲ್ಲುಪ್ಪು ಹಾಗೆ ಅರ್ಶಿಣ ಪುಡಿನ ಕಂಪಲ್ಸರಿಯಾಗಿ ಮಿಸ್ ಮಾಡದೆ ನೀವು ಮನೆ ಒರೆಸೋವಂಥ ನೀರಿಗೆ ಬಕೆಟ್ಗೆ ಏನು ಅದನ್ನು ಹಾಕ್ಕೊಂಡು ಒರೆಸಿ ಅಂತ ಹೇಳ್ತೀನಿ. ಈ ಕಲ್ಲುಪ್ಪು ಅರಶಿನ ಹಾಕೋದ್ರಿಂದ ನಮ್ಮ ಮನೇಲಿರೋವಂಥ ನೆಗೆಟಿವ್ ಎನರ್ಜಿ ಎಲ್ಲ ಕೂಡ ಹೊರಗಾಕುತ್ತೆ. ಹಾಗಾಗಿ ಮಿಸ್ ಮಾಡದೆ ಇದನ್ನು ಹಾಕ್ಕೊಳ್ಳಿ. ಇದ್ರ ಜೊತೆಗೆ ನೀವು ಲೈಝಾಲ್ ಹಾಕ್ಕೊತೀರೋ ಅಥವಾ ಡೆಟಾಯ್ಲೋ ಏನು ಬೇಕಾದರೂ ಹಾಕ್ಕೊಳ್ಳಿ, ಬಟ್ ಅದ್ರ ಜೊತೆಗೆ ಸ್ವಲ್ಪ ಕಲ್ಲುಪ್ಪು ಅರ್ಶಿಣ ಪುಡಿ ಹಾಕಿ ಮನೆ ಒರೆಸೋದ್ರಿಂದ ಮನೇಲಿರೋವಂಥ ನೆಗೆಟಿವ್ ಎನರ್ಜಿ, ನಕಾರಾತ್ಮಕ ಅಂತ ಏನು ಹೇಳ್ತಾರೆ, ನೆಗೆಟಿವ್ ಎನರ್ಜಿ ಎಲ್ಲ ಹೊರಗಾಕ್ಬೋದು. ಹಾಗಾಗಿ ಒರೆಸ್ಕೊಳ್ಳಿ, ತುಂಬಾ ಒಳ್ಳೆಯದಾಗುತ್ತೆ. ಇದಕ್ಕೆ ನಾನು ಲೈಝಾಲು ಡೆಟಾಲು ಆ ಥರದ್ದೆಲ್ಲ ಏನೂ ಬಳಸಲ್ಲ. ನಾನು ಇವತ್ತೆಲ್ಲ ಮೊದಲಿಂದನೂ ಕೂಡ ಬಳಸಲ್ಲ. ಆಲ್ರೆಡಿ ನಾನು ಹಳೆ ವೀಡಿಯೋದಲ್ಲೆಲ್ಲ ತಿಳಿಸಿದ್ದೀನಿ ಅರ್ಶಿನ ಪುಡಿ ಉಪ್ಪು ಕಲ್ಲುಪ್ಪೆಲ್ಲ ಹಾಕಿ ಮನೆ ಒರೆಸೋದು. ತುಂಬ ಹಳೆ ವೀಡಿಯೋಸಲ್ಲೆಲ್ಲ ಇದೆ, ನೀವು ಚೆಕ್ ಮಾಡ್ಬೋದು. ತುಂಬಾ ಒಳ್ಳೆಯದಾಗುತ್ತೆ. ಇದಕ್ಕೆ ನಾನು ಸ್ವಲ್ಪ ಸರ್ಪು ಹಾಗೆ ಒಂಚೂರು ಒಂದು 2-3 ಡ್ರಾಪು ಶಾಂಪು ಹಾಕ್ಕೊತೀನಿ. ಶಾಂಪು ಹಾಕೋದ್ರಿಂದ ಸ್ವಲ್ಪ ಶೈನಿಂಗ್ ಬರುತ್ತೆ, ಟೈಲ್ಸ್ ಎಲ್ಲ ಒರೆಸೋದಲ್ವ, ಸ್ವಲ್ಪ ಶೈನಿಂಗ್ ಬರುತ್ತೆ, ಹಾಗೆ ಇದು ಯೂಸ್ ಮಾಡ್ತೀನಿ. ಮತ್ತು ಮನೆಯೆಲ್ಲ ನಿಮಗೆ ಸ್ವಲ್ಪ ಘಮ ಘಮ ಅನ್ಬೇಕು ಅಂದರೆ ಸ್ವಲ್ಪ ಕಂಫರ್ಟ್ ಹಾಕ್ಕೊಂಡ್ರು ಕೂಡ ತುಂಬಾ ಒಳ್ಳೆಯದು. ಇಷ್ಟು ಆ್ಯಡ್ ಮಾಡ್ಕೊತೀನಿ, ಇಷ್ಟು ಆ್ಯಡ್ ಮಾಡ್ಕೊಂಡು ಮನೆ ಒರೆಸ್ತೀನಿ. ಇಷ್ಟು ಸಾಕು, ನೀಟಾಗಿ ಮನೇಲಿರೋಂಥ ಕಸ ಕಡ್ಡಿ ಎಲ್ಲ ಕೂಡ ನೀಟಾಗಿ ಬಂದುಬಿಡುತ್ತೆ ಇದರಲ್ಲಿ. ಇಷ್ಟು ಯೂಸ್ ಮಾಡಿಕೊಂಡ್ರೆ ಸಾಕು. ನೋಡಿ ಮನೆಯೆಲ್ಲ ಒರೆಸಿ ಮತ್ತು ಮ್ಯಾಟೆಲ್ಲ ತಂದು ಹಾಕ್ತೆ. ಎಷ್ಟು ನೀಟಾಗಿ ಪಳಪಳ ಅಂತ ಹೊಡಿತದೆ, ನೋಡ್ತಾ ಇರ್ಬೋದು ನೀವು. ನೀಟಾಗಿ ಮನೆ ಒರೆಸ್ಕೋಬೋದು. ಬಿಸಿನೀರಲ್ಲಿ ಒರೆಸೋದ್ರಿಂದ ನೀಟಾಗಿ ಕಸ ಎಲ್ಲ ಬರುತ್ತೆ, ಒರೆಸ್ಕೊಳ್ಳಿ. ಫೈನಲಿ ಇಷ್ಟು ಕೆಲಸನೂ ಕೂಡ ಮುಗೀತಾ. ಇದೆಲ್ಲ ಮುಗಿಯೋ ಅಷ್ಟರಲ್ಲಿ ನನ್ನ ಮಗಳು ಎದ್ಬಿಟ್ಲು. ನೋಡಿ, ಎದ್ದೆ ಬಂದೇ ಬಿಟ್ಲು. ಅವಳು ಟೈಮಿಂಗ್ಸ್ ಇಲ್ಲ, ಒಂದೊಂದು ಸಲ ಒಂದೊಂದು ದಿವಸ ಎದ್ದೊಳ್ತಾಳೆ. ಯಾವಾಗ ಎದ್ದೊಳ್ತಾಳೋ ಒಟ್ನಲ್ಲಿ ಗೊತ್ತಿಲ್ಲ. ಆದಷ್ಟು ಮಕ್ಕಳಿಬ್ಬರು ಎದ್ದೊಳೋ ಅಷ್ಟರಲ್ಲಿ ಕೆಲಸ ಮುಗಿಸ್ಕೋಬೇಕು ಅಂತ ಅಂದ್ಬಿಟ್ಟು ಫಸ್ಟ್ ಕಸ ಗುಡಿಸಿ ಮನೆ ಒರೆಸ್ಕೊಂಡ್ಬಿಡ್ತೀನಿ. ಈ ಕೆಲಸ ಆಗಿಬಿಟ್ರೆ ನನಗೆ ಬೆಸ್ಟು. ಯಾಕೆ ಅಂದರೆ ಎದ್ದಿದ ತಕ್ಷಣ ಏನು ಮಾಡ್ತಾರೆ ಗೊತ್ತಾ, ಅವರು ಆ ಟಾಯ್ಸ್ ಎಲ್ಲ ತೊಗೊಂಡ್ಬಿಡ್ತಾರೆ ಆಟಾಡೋದಕ್ಕೆ. ನನಗೆ ಮತ್ತೆ ಎಲ್ಲ ಎತ್ತಿಕೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಯಾಕಂದರೆ ನೈಟ್ ಮಲ್ಗೋಕೆ ಮುಂಚೆ ಪ್ರತಿಯೊಂದು ಕೂಡ ಎಲ್ಲ ಎತ್ತಿಕ್ಕಿ ಮಲಗಿರ್ತೀನಿ. ಬೆಳಿಗ್ಗೆ ಎದ್ದಿದ ತಕ್ಷಣ ನನಗೆ ಕಸ ಗುಡ್ಸೋದಕ್ಕೆ ಈಸಿ ಆಗಲಿ ಅಂತ ಅಂದ್ಬಿಟ್ಟು. ಇನ್ನೇನು ಅವ್ರು ಮಲ್ಕೊತಾರಲ್ವ, ರಾತ್ರಿ 12 ಗಂಟೆ ಆಗಲಿ ಮಲ್ಕೊಳೋರ್ಗೂ ಕೂಡ ಟಾಯ್ಸ್ ಎಲ್ಲ ಮನೆ ತುಂಬ ಹರಡಿರುತ್ತೆ.
ಅವ್ರನ್ನ ರೂಮ್ ಕಳಿಸ್ಬಿಟ್ಟು ಎಲ್ಲ ಎತ್ತಿಕ್ಬಿಟ್ಟು ಮತ್ತೆ ಮಲಗಿಸ್ತೀನಿ ನಾನು. ಮತ್ತು ಬೆಳಗ್ಗೆ ಎದ್ದಾಗ ನಾನು ಇನ್ನೂ ಕಸ ಗುಡಿಸಿಲ್ಲ, ಮನೆ ಒರೆಸಿಲ್ಲ ಅವ್ರು ಎದ್ದೇಳೋ ಅಷ್ಟರಲ್ಲಿ ಅಂತಂದರೆ ಮತ್ತೆ ಟಾಯ್ಸ್ ಎಲ್ಲ ಆಡ್ಬಿಡ್ತಾರೆ. ಮತ್ತೆ ನನಗೆ ಎತ್ತಿ ಕಸ ಗುಡ್ಸೋದು ತುಂಬಾ ಟೈಮ್ ಇರುತ್ತೆ, ತುಂಬಾ ಕಷ್ಟನೂ ಕೂಡ. ಸೋಫಾ ಕೆಳಗಡೆ ಒಂದಷ್ಟಿರುತ್ತೆ, TV ಕೆಳಗಡೆ ಒಂದಷ್ಟು ಇರುತ್ತೆ, ಮಂಚದ ಕೆಳಗಡೆ ಎಷ್ಟಿರುತ್ತೋ ಗೊತ್ತಿಲ್ಲ, ಅಷ್ಟು ಟಾಯ್ಸ್ ಹಾಕ್ಬಿಟ್ಟಿರ್ತಾರೆ. ಹಾಗಾಗಿ ಎದ್ದೇಳೋ ಅಷ್ಟರಲ್ಲಿ ಕಸ ಗುಡಿಸಿ ಮನೆ ಒರೆಸ್ಬಿಟ್ರೆ ಇನ್ನು ಸಂಜೆವರೆಗೂ ಏನು ಬೇಕಾದ್ರೂ ಆಡ್ಕೊಳ್ಳಿ ಬಿಡು ಅಂತ ಅಂದ್ಬಿಟ್ಟು ಬಿಟ್ಬಿಡ್ತೀನಿ. ಮತ್ತು ನಾನು ಅವ್ರಿಗೇನು ಮತ್ತೆ ಇದು ಮಾಡಲ್ಲ, ಅದು ತಗೊಂಬೇಡಿ, ಇದು ತೊಗೊಂಬೇಡಿ, ಅಲ್ಲಿ ಹಾಕ್ಬಿಡಿ, ಇಲ್ಲಿ ಹಾಕ್ಬಿಡಿ ಅಂತ ಏನು ಹೇಳೋಕ್ಕೋಗಲ್ಲ, ಆರಾಮಾಗಿ ಬಿಟ್ಬಿಡ್ತೀನಿ. ಹಾಗೆ ಬೆಳಗ್ಗೆ ಫಸ್ಟು ಇಷ್ಟು ಕೆಲಸ ಮುಗಿಸ್ಕೊಂಡ್ಬಿಡ್ತೀನಿ. ಇವತ್ತು ಶನಿವಾರ ಅಲ್ವಾ, ಹಾಗಾಗಿ ದೇವ್ರ ಸಾಮಾನೆಲ್ಲ ಇವತ್ತೇ ತೊಳ್ಕೊತಾ ಇದೀನಿ. ಇವತ್ತು ವಾರ ಅಲ್ವಾ, ವಾರ ಮಾಡೋಣ ಅಂತ ಅಂದ್ಬಿಟ್ಟು ಶನಿವಾರ ಬಂದುಬಿಟ್ಟು ವಾರದ ದಿನ ಆಗಿರುತ್ತೆ ನಮ್ಮದು. ವೆಂಕಟೇಶ್ವರ ಸ್ವಾಮಿ ನಮ್ಮದು ಮನೆ ದೇವರು, ಹಾಗಾಗಿ ನಾನು ಇವತ್ತೇ ಕಳಶ ಇಡ್ತಾ ಇದ್ದೀನಿ. ನನ್ನ ಮಗಳು ಎದ್ದು ಬಂದಿದ ತಕ್ಷಣ ಅವಳಿಗೆ ಒಂದು ಗ್ಲಾಸ್ ಹಾಲು ಕೊಟ್ಬಿಡ್ತೀನಿ ಫಸ್ಟ್. ಅವಳದು ಡೈಲಿ ರೊಟೀನ್ ಇದೇ ರೀತಿಯಾಗಿ ಇರುತ್ತೆ, ಎದ್ದಿದ ತಕ್ಷಣ ಒಂದು ಗ್ಲಾಸ್ ಹಾಲು ಕೊಟ್ಬಿಡಬೇಕು. ಕುಡಿದ್ಬಿಟ್ಟು ಅವಳ ಪಾಡ್ಗೆ ಅವ್ಳು ಆರಾಮಾಗಿರ್ತಾಳೆ. ಹಾಗೆ ನಾನು ಅವಳಿಗೊಂಚೂರು ಹಾಲು ಕೊಟ್ಬಿಟ್ಟು ತಿಂಡಿನೂ ಕೂಡ ಮಾಡಿ ಸ್ನಾನ ಮುಗಿಸ್ಕೊಂಡು ಬಂದು ಈಗ ನಾನು ದೇವ್ರ ಸಾಮಾನೆಲ್ಲ ವಾಶ್ ಮಾಡ್ಕೊತಾ ಇದ್ದೀನಿ. ಕೆಲವೊಂದ್ಸಲಿ ಗುರುವಾರನೇ ವಾಶ್ ಮಾಡ್ತೀನಿ, ಹುಣ್ಣಿಮೆ ದಿನ ಅಮಾವಾಸ್ಯೆ ದಿನವೂ ಕೂಡ ವಾಶ್ ಮಾಡ್ಕೊಂಡಿರ್ತೀನಿ. ಹೆಂಗಾದರೆ ಹಾಗೆ ಇವತ್ತು ವಾರ ಅಲ್ವಾ, ವಾರ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲನೂ ಕೂಡ ನೀಟಾಗಿ ವಾಶ್ ಮಾಡ್ಕೊತಾ ಇದ್ದೀನಿ. ಹಾಗೆ ಒಬ್ರು ಕಮೆಂಟ್ ಮಾಡಿದ್ರಿ, ಹೇಗೆ ಮ್ಯಾನೇಜ್ ಮಾಡ್ತೀರಾ ನೀವು ಮನೆ ಕೆಲಸಗಳನ್ನೆಲ್ಲ, ನನಗೂ ಒಂದು ಪಾಪು ಇದೆ, ನಿದ್ದೆ ಇರಲ್ಲ ಸರಿಯಾಗಿ, ಬೆಳಗ್ಗೆ ಎದ್ದರೆ ಹೆಡ್ಡೇಕ್ ಬರುತ್ತೆ, ನಿದ್ದೆ ಇಲ್ಲದೆ ಕಾರಣ ದಿನ ಮಾರ್ನಿಂಗ್ ನೀವು ಹೇಗೆ ಇಷ್ಟು ಬೇಗ ಎದ್ದೊಳ್ತೀರಾ, ಹೇಗೆ ಮ್ಯಾನೇಜ್ ಮಾಡ್ತೀರಾ ಅಂತ ಹೇಳಿದ್ರಿ. ನೋಡಿ, ನನಗೂ ಇಬ್ಬರು ಮಕ್ಕಳಿರೋದ್ರಿಂದ ನನಗೂ ಡೈಲಿ ಬೇಗ ಎದ್ದೇಳೋದಕ್ಕಂತೂ ನಿಜವಾಗ್ಲೂ ಸಾಧ್ಯ ಇಲ್ಲ, ತುಂಬಾ ಕಷ್ಟ ಅಂತಲೇ ಹೇಳ್ಬೋದು. ಬಟ್ ಡೈಲಿ ನಾನು ಒಂದೇ ಟೈಮ್ಗೆ ಎದ್ದೊಳ್ತೀನಿ ಅಂತ ನಾನು ನಿಮ್ಮ ಹತ್ರ ಹೇಳಲ್ಲ. ಯಾಕೆ ಅಂದರೆ ಒಂದೊಂದು ದಿವಸ ಒಂದೊಂದು ಟೈಮೇ. ನನ್ನ ಮಗಳು ಒಂದ್ಸಲಿ 1 ಗಂಟೆಗೆ ಮಲ್ಕೊತಾಳೆ ರಾತ್ರಿ, ಒಂದೊಂದ್ಸಲಿ 2 ಗಂಟೆಗೆ ಮಲ್ಕೊತಾಳೆ, ಒಂದೊಂದ್ಸಲಿ 12 ಗಂಟೆಗೆ ಮಲ್ಕೊಂಡ್ರೆ ಮತ್ತೆ 4 ಗಂಟೆ 5 ಗಂಟೆಲಿ ಎದ್ದಿರ್ತಾಳೆ. ನನಗೂ ಕೂಡ ನಿದ್ದೆ ಇರಲ್ಲ, ಬಟ್ ನನಗೆ ಹೆಡ್ಡೇಕು ಆ ಥರ ಎಲ್ಲ ಏನು ಬರಲ್ಲ. ಬಟ್ ನನಗೆ ನಿದ್ದೆ ಇಲ್ಲ ಅಂದಾಗ ಮನೆಗೆ ಎದ್ದೊಳ್ತೀನಿ, ಒಂದು 6:30 7 ಗಂಟೆ ಅಷ್ಟರಲ್ಲಿ ಎದ್ದೊಳ್ತೀನಿ. ಬಟ್ ಮಧ್ಯಾಹ್ನ ಹೊತ್ತು ಮಲ್ಕೊಂಡು ಅದನ್ನ ಮ್ಯಾನೇಜ್ ಮಾಡ್ಕೊತೀನಿ. ಒಂದು 5 to 6 hours ನಿದ್ದೆ ಮಾಡಿದ್ರೆ ಸಾಕು, ನಮ್ಮ ಬಾಡಿ ಸಪೋರ್ಟ್ ಮಾಡುತ್ತೆ ನಮಗೆ. ಜಾಸ್ತಿ ಏನು ನಿದ್ದೆ ಮಾಡಬೇಕು ಅಂತೇನಿಲ್ಲ, ಅಷ್ಟು ನಿದ್ದೆ ಆದರೂ ಕೂಡ ನಾವು ಆರಾಮಾಗಿ ಇಡೀ ದಿನ ಆ್ಯಕ್ಟಿವ್ ಆಗಿರ್ಬೋದು. ನಾನು ಅದೇ ರೀತಿಯಾಗಿ ಮ್ಯಾನೇಜ್ ಮಾಡೋದು. ಮಕ್ಕಳಿರೋ ಮನೆಯಲ್ಲಿ ನಿಜವಾಗ್ಲೂ ಸಾಧ್ಯ ಆಗಲ್ಲ ಬೆಳಗ್ಗೆ ಬೇಗ ಎದ್ದೇಳೋದಕ್ಕೆ. ಯಾಕೆಂದರೆ ನಾವು ನೈಟು ಬೇಗ ಮಲ್ಕೊಳೋದಿರಲ್ಲ, ಲೇಟಾಗಿ ಮಲ್ಕೊಂಡಿರ್ತೀವಿ, ಮಕ್ಕಳು ಮಧ್ಯ ಮಧ್ಯೆ ಎದ್ದೊಳ್ತಾ ಇರ್ತಾರೆ. ಹಾಗಾಗಿ ನಾವು ತಾಯಂದಿರು ಬೆಳಗ್ಗೆ ಬೇಗ ಎದ್ದೇಳೋದಕ್ಕಂತೂ ಆಗೋದಿಲ್ಲ. ಕೆಲವೊಂದು ಸಲ ಎದ್ದೇಳಬೇಕಾಗುತ್ತೆ. ನೋಡಿ, ಈ ರೀತಿ ಪೂಜೆ ಮಾಡೋ ದಿನ, ವಾರದ ದಿನ ನಾನು ಸ್ವಲ್ಪ ಕಷ್ಟ ಆದರೂ ಕೂಡ ಎದ್ದು ಬೇಗ ಪೂಜೆ ಮಾಡೋಣ ಅಂತ ಮಾಡ್ತೀನಿ. ಬಟ್ ಡೈಲಿ ಹೀಗೆ ಎದ್ದು ಇಷ್ಟೊತ್ತಿಗೆ ಪೂಜೆ ಮಾಡ್ತೀನಿ ಅಂತ ನಾನು ನಿಮ್ಮ ಹತ್ರ ಖಂಡಿತವಾಗ್ಲೂ ಹೇಳಲ್ಲ. ಕೆಲವೊಂದ್ಸಲಿ ಪೂಜೆ ಮಾಡೋದಕ್ಕೆ ಆಗಲ್ಲ, ಒಂದೊಂದ್ಸಲಿ ಈವ್ನಿಂಗ್ ಮಾಡ್ಕೊತೀನಿ, ಈ ರೀತಿಯಾಗಿ ಆಗುತ್ತೆ. ಹೆಂಗಾದರೆ ಹಂಗೆ ಒಟ್ನಲ್ಲಿ ಹಂಗಂತ ಸ್ಟ್ರೆಸ್ ತೊಗೊಂಡು ತುಂಬ ಕಷ್ಟಪಟ್ಕೊಂಡೆಲ್ಲ ಕೆಲಸ ಮಾಡೋದಕ್ಕೆ ನಾನು ಖಂಡಿತನೂ ಹೋಗಲ್ಲ, ಖಂಡಿತ ಹಂಗೆ ಮಾಡೋದೇ ಇಲ್ಲ ನಾನು.
ಎಷ್ಟೊತ್ತಿಗಾದರೆ ಒಂದೊಂದ್ಸಲ 5 ಗಂಟೆಗೆ ಎದ್ದೊಳ್ತೀನಿ, ಒಂದ್ಸಲ 5:30, 6 ಗಂಟೆ, 6:30, 7 ಗಂಟೆ, 7:30ವರೆಗೂ ಕೂಡ ಮಲ್ಕೊತೀನಿ ನಾನು. ದಿನಾ ಬೇಗ ಎದ್ದೊಳ್ತೀನಿ ಅಂತ ನೀವು ಅಂದ್ಕೊಳ್ಳೇಬೇಡಿ, ನೀವು ವ್ಲಾಗ್ಸ್ ನೋಡಿ ನಿಮ್ಗೆ ಅನಿಸುತ್ತೆ ಅಷ್ಟೇ. ಬಟ್ ಕೆಲವೊಂದ್ಸಲ ಎದ್ದಿರ್ತೀನಿ, ಆದಷ್ಟು ಬೇಗ ಎದ್ದೊಳಕ್ಕೆ ಟ್ರೈ ಮಾಡ್ತೀನಿ. ಬಟ್ ನಿದ್ದೆ ಇಲ್ಲ, ನನಗೆ ಆಗಲ್ಲ, ಟಯರ್ಡ್ ಆಗಿದ್ದೀನಿ ಅಂದಾಗ ಆರಾಮಾಗಿ ಲೇಟಾಗಿ 7:30ಗೆ ಎದ್ದು ಕೂಡ ನಾನು ಕಸ ಗುಡಿಸಿ, ಮನೆ ಒರೆಸಿ, ಪೂಜೆ, ತಿಂಡಿ ಎಲ್ಲ ಕೂಡ 10 ಗಂಟೆಲಿ ಮುಗಿಸ್ತೀನಿ. ಬೇಗ ಎದ್ದಾಗ ಸ್ವಲ್ಪ ಬೇಗ ಬೇಗ ಕೆಲಸ ಮಾಡಿ ಬೇಗ ಕೆಲಸಗಳು ಮುಗಿಸ್ಕೊತೀನಿ. ಲೇಟಾಗಿ ಎದ್ದಾಗಲೂ ಕೂಡ ಅದೇ ಥರನೇ ಫಾಸ್ಟಾಗಿ ನಮ್ಮ ಕೆಲಸ ಹೇಗೆ ಅಂತಂದರೆ ಫಾಸ್ಟಾಗಿರ್ಬೇಕಷ್ಟೇ. ಫಾಸ್ಟಾಗಿದ್ದರೆ ಎಲ್ಲ ಕೆಲಸನೂ ಬೇಗ ಬೇಗನೆ ಮುಗಿಯುತ್ತೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಮ್ಯಾನೇಜ್ ಮಾಡ್ಕೊತೀನಿ. ಇವಾಗ ನಮ್ಮ ಕೆಲಸ ನಾವೇ ಮಾಡ್ಕೋಬೇಕಲ್ವ, ನಮ್ಮ ಮನೇಲಿ ಯಾರೂ ಇಲ್ಲ, ಇರೋದು ನಾನೊಬ್ಬಳೇ, ನಮ್ಮ ಕೆಲಸ ಇನ್ಯಾರು ಮಾಡ್ತಾರೆ? ಹಾಗಾಗಿ ಎದ್ದು ಕಷ್ಟ ಆದರೂ ಪರವಾಗಿಲ್ಲ, ಇಷ್ಟಪಟ್ಟು ನಮ್ಮ ಕೆಲಸ ನಾನು ಮಾಡ್ಕೊತೀನಿ ಅಷ್ಟೇ. ಈ ರೀತಿಯಾಗಿ ನಾನು ಮ್ಯಾನೇಜ್ ಮಾಡ್ಕೊತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಡೇ ರೊಟೀನ್ ಇದಾಗಿತ್ತು. I hope ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಸಿಗೋಣ, ಕಾಯ್ತಾ ಇರಿ. ಬಾಯ್.